ಚಿಕ್ಕಬಳ್ಳಾಪುರದ APMC ಯಾರ್ಡ್ನಲ್ಲಿರುವಂತಹ ನನ್ನೆಲ್ಲ ಸಹೋದರರು, ಕಾರ್ಮಿಕರು, ವ್ಯಾಪಾರಸ್ಥರು ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಮೊದಲು ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಏನು ಇಡೀ ಚಿಕ್ಕಬಳ್ಳಾಪುರದ ಜಿಲ್ಲೆಗೆ ತರಕಾರಿ, ಹಣ್ಣು, ಹೂವುಗಳನ್ನು ತಾವೆಲ್ಲ ಏನು ಕೊಡ್ತಾ ಇದ್ದೀರಾ, ತಾವೊಂದು ಜೀವನದ ಅವಿಭಾಜ್ಯ ಅಂಗ ಆಗ್ಬಿಟ್ಟಿದ್ದೀರಾ. ಅಂತಹ ಒಂದು ಈ ಒಂದು ಜಾಗದಲ್ಲಿ ನಿಜಕ್ಕೂ ಶ್ರಮಿಕರು, ಉದ್ಯೋಗದಾತರು, ರೈತರನ್ನ ಕಾಪಾಡುವಂತಹವರು ಇರುವಂತಹ ಈ ಒಂದು ಪುಣ್ಯವಾದ ಜಾಗದಲ್ಲಿ ಏನು ನನ್ನ ಕಾರ್ಮಿಕರೆಲ್ಲ ಏನಿದ್ದಾರೆ, ಕಷ್ಟ ಬಿದ್ದು ಕೆಲಸ ಮಾಡುವಂತಹ ಕಾರ್ಮಿಕರು, ನರೇಂದ್ರ ಮೋದಿ ಅವರು ಅವರ ಕಾಲು ತೊಳಿತಾರೆ. ಅಂತಹ ಒಂದು ದೇಶದ ಸಂಸ್ಕೃತಿ ಇರುವಂತಹ ಜನ ನಾವು. ಏನು ರಾಜ್ಯದ ಮುತ್ಸದ್ದಿ ನಾಯಕ, ಜನಗಳಿಂದನೇ ಹುಟ್ಟಿ ಬಂದಂತಹ ಯಡಿಯೂರಪ್ಪನವರ ಮಗ ಏನು ಯಡಿಯೂರಪ್ಪಾಜಿಯವರು ಜನಗಳಿಂದ ಹುಟ್ಟಿ ಬಂದಂತಹ ನಿಮ್ಮಂತಹ ಶ್ರಮಿಕರ ಪರವಾಗಿ, ರೈತರ ಪರವಾಗಿ, ಸ್ತ್ರೀಯರ ಪರವಾಗಿ ಹೋರಾಟ ಮಾಡಿಕೊಂಡು ಸೊನ್ನೆ ಇದ್ದಂತಹ ಬಿಜೆಪಿ ಪಕ್ಷವನ್ನ ಎರಡು ಮೂರು ಬಾರಿ ಅಧಿಕಾರಕ್ಕೆ ತಂದಂತಹ ಯಡಿಯೂರಪ್ಪನವರೇನಿದ್ದಾರೆ, ಅವರ ಸುಪುತ್ರರಾದಂತಹ ಮತ್ತು ರಾಜ್ಯ ಬಿಜೆಪಿ ಅಧ್ಯಕ್ಷರಾದಂತಹ, ನನ್ನ ಹಿರಿಯಣ್ಣ ಆದಂತಹ, ನಿಮ್ಮೆಲ್ಲರ ಭವಿಷ್ಯದ ಆಶಾಕಿರಣ ಆದಂತಹ ವಿಜೇಂದ್ರಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಏನಾದರೂ ಒಂದು ಸೇವೆ ಮಾಡಬೇಕು ಅಂತ ಅನ್ಕೊಂಡಾಗ ನನ್ನೆಲ್ಲ ಸ್ನೇಹಿತರು ಹೇಳಿದಂತಹ ಕೆಲಸ, ಕಾರ್ಮಿಕರ ಜೊತೆ ಒಂದು ನಿಂತ್ಕೊಳ್ಳೋಣ, ನಿಮ್ಮ ಕಷ್ಟಗಳನ್ನ ಸರಿಮಾಡೋಷ್ಟು ಶಕ್ತಿ ನನಗೆ ದೇವರಿನ್ನ ಕೊಟ್ಟಿಲ್ಲ, ಆದ್ರೆ ನಿಮ್ಮ ಜೊತೆ ನಾವೆಲ್ಲ ಇದ್ದೀವಿ, ಸಮಾಜ ನಿಮ್ಮ ಜೊತೆ ಇದೆ ಅನ್ನೋದಕ್ಕೆ ಸಾಂಕೇತಿಕವಾಗಿ ಒಂದು ಕಿರು ಕಾಣಿಕೆಯನ್ನ ಕೊಡುವಂತಹ ಕೆಲಸವನ್ನ ಮಾಡಬೇಕು ಅಂತೇಳಿ ನನ್ನೆಲ್ಲ ಸ್ನೇಹಿತರು, ಹಿರಿಯರು ನನಗೆ ಸಲಹೆ ಕೊಟ್ಟಾಗ ನಿಜಕ್ಕೂ ಇದು ಒಳ್ಳೆ ಕೆಲಸ ಅಂತ ಅನಿಸ್ತು. ಅದರ ಪ್ರಕಾರ ಇವತ್ತು ನಿಮಗೆಲ್ಲರಿಗೂ ಒಂದು ಫುಡ್ ಕಿಟ್ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದ್ದೀವಿ. ನಮ್ಗೆ ಗೊತ್ತಿದೆ, ಈಗಾಗಲೇ ಲೇಟ್ ಆಗಿದೆ, ಎಲ್ಲರೂ ಮನೆಗಳಿಗೆ ಹೋಗುವಂತಹ ಸಮಯ ಬಂದಿದೆ. ಬೆಳಗ್ಗೆಯಿಂದ ಕಾರ್ಮಿಕರು ಮೈ ಮುರಿದು ಕೆಲಸ ಮಾಡಿದ್ದೀರಾ, ಇನ್ನೂ ಮತ್ತೆ ನಿಮಗೆ ತಡ ಮಾಡುವಂತಹ ಕೆಲಸ ನಾವು ಮಾಡೋದಿಲ್ಲ. ದಯವಿಟ್ಟು ಕಾರ್ಯಕ್ರಮ ಮಾಡೋಣ, ಎಲ್ಲರಿಗೂ ಆ ಫುಡ್ ಕಿಟ್ಗಳನ್ನ ಕೊಟ್ಟು ಮನೆ ಕಳಿಸುವಂತ ಕೆಲಸ ಮಾಡ್ತೀವಿ.
ಸರ್, ಈಗ ನನ್ನ ನಾಯಕರು, ಈ ರಾಜ್ಯದ ಭವಿಷ್ಯದ ಕನಸು ಆಗಿರುವಂತಹ ನನ್ನ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರಣ್ಣನ ಹುಟ್ಟುಹಬ್ಬವನ್ನ ಇಡೀ ನಾಡು ಸಂಭ್ರಮದಿಂದ ಆಚರಣೆ ಮಾಡ್ತಿದೆ. ಆದರೆ ಆ ನನ್ನ ನಾಯಕ ಬೆಳಗಾಂನಲ್ಲಿ ರೈತರ ಹೋರಾಟದ ಜೊತೆ ಭಾಗಿಯಾಗಿರೋದ್ರಿಂದ ಯಾವುದೇ ಸಂಭ್ರಮಾಚರಣೆಗಳಲ್ಲಿ ಪಾಲ್ಗೊಳ್ತಾ ಇಲ್ಲ. ಆದರೂ ಸಹ ನಾವೆಲ್ಲರೂ ಅವರ ಸಹೋದರರಾಗಿ, ಅವರ ಕುಟುಂಬದವರಾಗಿ ಅವರ ಹುಟ್ಟುಹಬ್ಬವನ್ನು ಒಂದು ಸಾರ್ಥಕ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದೇ ರೀತಿ ನನ್ನಂತಹ ಸಾವಿರಾರು ಜನ ಬೇರೆ ಬೇರೆ ರೀತಿಯಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಈ ದಿನ ಚಿಕ್ಕಬಳ್ಳಾಪುರದಲ್ಲಿ ಈ ಒಂದು APMC ಯಾರ್ಡಲ್ಲಿ ಏನು ಕೂಲಿ ಕಾರ್ಮಿಕರಿದ್ದಾರೆ, ಅವ್ರ ಜೊತೆ ನಿಂತ್ಕೊಳೋ ಅಂತಹ, ಅವರ ಮುಖದಲ್ಲಿ ಒಂದು ಸಣ್ಣ ನಗು ಮೂಡಿಸುವಂತಹ ಕೆಲಸ ಮಾಡಬೇಕು ಅಂತ ಅನ್ಕೊಂಡ್ವಿ. ಅವರೆಲ್ಲರೂ ನನ್ನಣ್ಣ ವಿಜೇಂದ್ರಣ್ಣನಿಗೆ ಮತ್ತು ಅವರ ಕುಟುಂಬಕ್ಕೆ ಹರಸ್ಲಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವರೆಲ್ಲರಿಗೂ ಫುಡ್ ಕಿಟ್ ಕೊಡುವಂತಹ ಮತ್ತು ಈಗೇನು ಚಳಿಗಾಲ ಸಹ ಬರ್ತಾ ಇರೋದ್ರಿಂದ ಅವರಿಗೆಲ್ಲರಿಗೂ ಸಹ ಒಂದೊಂದು ಬೆಡ್ಶೀಟ್, ಬ್ಲಾಂಕೆಟ್ ಕೊಡುವಂತಹ ಒಂದು ಕೆಲಸವನ್ನ ನಾವೆಲ್ಲರೂ ಸಹ ಮಾಡಿದ್ದೀವಿ ಇವತ್ತು. ಆ ಮುಖಾಂತರ ಒಂದು ಸೇವೆ ಮಾಡೋ ಮುಖಾಂತರ ನನ್ನಣ್ಣ ವಿಜೇಂದ್ರಣ್ಣನವರಿಗೆ ಹುಟ್ಟುಹಬ್ಬದ ಕಾಣಿಕೆಯನ್ನ ಕೊಟ್ಟಿದ್ದೀವಿ ಅಂತ ನಾವು ಅನ್ಕೊಂಡಿದ್ದೀವಿ ಸರ್.
ಸರ್, ಈಗ ಆಡಂಬರ.
ಸರ್ ನೋಡಿ, ನನ್ನ ಭಾರತ ಎಷ್ಟೇ ಬೇರೆ ಬೇರೆ ನಾಯಕರು ಬಂದು ಮುಂದೆ ಹೋಗ್ತಾ ಇದೆ ಅಂತ ಅನ್ಸಿದ್ರು ಸಹ ಏನು ಈ ಶೋಷಿತ ವರ್ಗ ಏನಿದೆ, ಈ ಕೂಲಿ ಕಾರ್ಮಿಕರ ವರ್ಗ ಏನಿದೆ, ಇವರು ನಿಜಕ್ಕೂ ಇವತ್ತು ಸಹ ಅವರ ಜೀವನದ ಮಟ್ಟ ಉತ್ತಮವಾಗಿಲ್ಲ. ಈಗಲೂ ಸಹ ಅವರು ಪ್ರತಿಯೊಂದಕ್ಕೂ ಕಷ್ಟಪಡುವಂತಹ ಸನ್ನಿವೇಶಗಳು ಈಗಲೂ ಜಾಸ್ತಿ ಇದೆ. ಬಡತನದ ರೇಖೆಗಿಂತ ಕೆಳಗಡೆ ಇರುವಂತಹ ಜನ ಈಗಲೂ ಕೋಟ್ಯಾಂತರ ಜನ ನನ್ನ ರಾಜ್ಯದಲ್ಲಿ, ನನ್ನ ದೇಶದಲ್ಲಿ ಈಗಲೂ ಇದ್ದಾರೆ. ಬೇರೆ ಬೇರೆ ಸರ್ಕಾರಗಳು, ಬೇರೆ ಬೇರೆ ನಾಯಕರು, ಅಧಿಕಾರಿಗಳು ಎಲ್ಲರೂ ಸಹ ಅವರದೇ ಆದ ರೀತಿಯಲ್ಲಿ ಈ ಒಂದು ಜೀವನ ಮಟ್ಟವನ್ನ ಸುಧಾರಿಸೋಕ್ಕೆ ಏನೇನಾಗುತ್ತೋ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ರು ಸಹ ಈಗಲೂ ಕೂಲಿ ಕಾರ್ಮಿಕರ ಜೀವನ ನಿಜಕ್ಕೂ ದುಸ್ತರವಾಗಿದೆ. ಅವರ ಜೀವನಗಳು ಚೆನ್ನಾಗಾಗಬೇಕು. ಸರ್ಕಾರಗಳು ಈ ರೀತಿಯ ಒಂದು ಅಸಂಘಟಿತ ವಲಯ ಏನಿದೆ ಇಂತಹ ಅವರ ಪರವಾಗಿ ನಿಂತ್ಕೊಳ್ಳೋಂತಹ ಕೆಲಸ ಸರ್ಕಾರಗಳು ಮಾಡಬೇಕು. ಅವರ ಜೀವನಗಳು ಚೆನ್ನಾಗಾಗಬೇಕು. ಅವರ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸುವಂತಹ, ಅವರಿಗೆಲ್ಲರಿಗೂ ಒಂದು ನಿವೇಶನ ಅಥವಾ ಸೂರು ಕೊಡಿಸುವಂತಹ, ಮತ್ತು ಅವ್ರಿಗೇನಾದ್ರೂ ಹುಷಾರಿಲ್ಲ ಅಂತಂದ್ರೆ ಅವರಿಗೆ ಉಚಿತವಾಗಿ ಉತ್ತಮವಾದ ಒಂದು ವೈದ್ಯಕೀಯ ಸೌಲಭ್ಯ ಕೊಡಿಸುವಂತಹ ಕೆಲಸವನ್ನ ಪ್ರಾಮಾಣಿಕವಾಗಿ ಅಂತಃಕರಣ ಶುದ್ಧಿಯಿಂದ ಸರ್ಕಾರಗಳು ಮಾಡಬೇಕು ಅನ್ನೋದು ನನ್ನ ಒಂದು ಕಳಕಳಿಯ ಆಗ್ರಹ.
ಸರ್, ಈಗ.